ನಾನು ಗುಣದಲ್ಲಿ ತುಂಬಾ ಒಳ್ಳೆಯವನು. ಯಾವ ಹುಡುಗಿ ಪ್ರಪೋಸ್ ಮಾಡಿದ್ರು ಕೂಡ ಯಾರು ಒಪ್ಕೊಂತ ಇಲ್ಲ, ನೀವು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ನೋಡಕ್ ಚೆನ್ನಾಗಿಲ್ಲ ಅಂತಾರೆ. ನಾನ್ ನೋಡಕ್ ಚೆನ್ನಾಗಿಲ್ಲವಾ?
ಚೆನ್ನಾಗಿದೆಯಪ್ಪ.
ತಾತ, ನಾನು ಮದುವೆ ಆಗ್ಬೇಕಂತ ಇದ್ದೀನಿ.
Congratulation brother.
ನಿಮ್ಮ ಅನುಭವ ಹೇಳ್ರಿ.
ನೀವು ನಿಮ್ಗೆ ಹೆಂಗ್ ತಿಳಿದಂಗ್ ಮಾಡಿ ಅಂತ ನಾನು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ
ನಿಮ್ದು ಎಷ್ಟನೇ ವಯಸ್ಸಲ್ಲಿ ಮದುವೆ ಆಗಿದ್ದು?
ಯಪ್ಪ, ನಮ್ಗೆ ಏನ್ ಗೊತ್ತ?
ಬರೀ ಇಂಥದೆಯಾ?
ಇಲ್ಲ, ಯಾರು ಎಣ್ಣೆ ಕೊಡ್ತಿಲ್ಲ.
ಇದೆ ಇಲ್ಲೊಂದು ಸಮಸ್ಯೆ.
ಚೆನ್ನಾಗಿಲ್ಲಪ್ಪ.
ಚೆನ್ನಾಗಿದ್ದೀನ?
ನನಗೊಂದು ಹೆಣ್ಣು ನೋಡ್ತೀರಾ ನಿಮ್ಮೂರಲ್ಲಿ?
ಮತ್ತೆ ನಿಮ್ಮ ಹೆಸರು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಈ 25 ವರ್ಷ ಮದುವೆ ಹಾಕ ಬೇಡ ನಿಮ್ಮ ಅನುಭವ ಪ್ರಕಾರ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
ನಿಮ್ದು ಎಷ್ಟನೇ ವಯಸ್ಸಲ್ಲಿ ಮದುವೆ ಆಗಿದ್ದು?
ನಾವಾಗಿಲ್ಲ.
No comments, no comments.
Actually ಅವರು ಕೂಡ ದುಡ್ಡು ಮಾಡಿ ಮದುವೆ ಆಗ್ಬೇಕಂತ ಮಾಡಿದ್ರು, ಬಟ್ ಈಗ ಆಲ್ರೆಡಿ 52 ವರ್ಷ. Welcome back to Mr allrounder17 YouTube channel. ನಾನು ನಿಮ್ಮ ಪ್ರೀತಿ ಸುಮಂತ್ ಅಲಿಯಾಸ್ ನವೀನ್ ಮಾತಾಡ್ತಾ ಇರೋದು. ಇವತ್ತು ಒಂದು ಜಸ್ಟ್ ಒಂದು ಚಿಲ್ ಆಗಿ ಫನ್ನಿ ಆಗಿ ಮದುವೆ ಬಗ್ಗೆ ಒಪಿನಿಯನ್ ಕೇಳೋಣ ದೊಡ್ಡವ್ರನ್ನ, ವಯಸ್ಸಾದವ್ರನ್ನ. Because ಯಾರೇ ಆದ್ರೂ ಕೂಡ ಅವಾಗ ಯಂಗ್ ಸ್ಟಾರ್ ಅಂತ ಮದುವೆ ಆಗ್ಬೇಕಾದ್ರೆ ಸ್ವಲ್ಪ ಹಿಂಜರಿತಾರೆ. ಹಾಗೆ ಹಳುಬ್ರೆಲ್ಲ ಬೇಗ ಬೇಗ ಮದುವೆ ಆಗಿರ್ತಾರೆ ಕಡಿಮೆ ಕಡಿಮೆ ವಯಸ್ಸಿಗೆ. ಅವ್ರ ಅನುಭವ ಹೇಗಿರುತ್ತೆ ಜಸ್ಟ್ ತಮಾಷೆ ಕೇಳ್ಕೊಂಬರೋಣ, ಯಾವ ರೀತಿ ಹೇಳ್ತಾರಂತ ನಿಮಗೂ ತೋರಿಸ್ತೀನಿ. ಬನ್ನಿ ಕೇಳ್ಕೊಂಬರೋಣ. ಅದೇ ನಿಮ್ಮ ಹೆಸರು?
ಹಾ, ಹೇಳ್ರಪ್ಪ.
ಭೀಮಪ್ಪ.
ಭೀಮಪ್ಪ ಅಂತನಾ? ತಾತ, ನಾನು ಮದುವೆ ಆಗ್ಬೇಕಂತ ಇದ್ದೀನಿ.
Congratulation brother. ಅಬ್ಬಬ್ಬಬ್ಬ, ಲ್ಯಾಟ್ರಿ.
ನಿಮ್ಮ ಅನುಭವ ಹೇಳ್ರಿ, ಆಗ್ಬೇಕಾ ಬೇಡ? ಇಷ್ಟ
ಆಗ್ರಿ ಆಗ್ರಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಅದೇ ಮನೇಲಿ ಹೆಣ್ಣು ನೋಡ್ತಾ ಇದಾರೆ. ಆಗ ನಿಮ್ಮ ಅನುಭವ ಹೆಂಗೆ? ಮದುವೆ ಆದ್ರೆ ಚೆನ್ನಾಗಾದ ಹೆಂಗೆ?
ಆಗ್ರಿ ಆಗ್ರಿ.
ಯಾಕಂದ್ರೆ ಇವಾಗೆಲ್ಲ ಮುಂಚೆ ದುಡ್ಡು ಮಾಡ್ಬಿಟ್ಟು ಮದುವೆ ಆಗಂತಾರೆ. ನಿಮ್ ಪ್ರಕಾರ ದುಡ್ಡು ಮಾಡಿ ಮದುವೆ ಹಾಕೋ, ಮದುವೆ ಆಗಿ ದುಡ್ಡು ಮಾಡ್ಬೇಕಾ?
ಮದುವೆ ಆಗಿ ಮಾಡ್ಕೊಂಡ್ ದುಡ್ಡು ಇದು ಮದುವೆ ಆಗ್ರಿ.
ಏನಂದೆ ಇನ್ನೊಂದ್ಸಲ ಹೇಳು.
ಮಾಡ್ಕೊಂಡ್ ದುಡ್ಡು ಇದು ಮದುವೆ ಆಗ್ರಿ.
ಮದುವೆ ಆದ ದುಡ್ಡು ಮಾಡ್ಕೊಂಡು ಮದುವೆ ಆಗ್ಬೇಕಾ, ಮದುವೆ ಆಗಿ ದುಡ್ಡು ಮಾಡ್ಬೇಕಾ?
ಮದುವೆ ಮಾಡ್ಕೊಂಡು ದುಡ್ಡು ಮಾಡಿ ಮಕ್ಳಿಗೆ ಬೇಕಲ್ಲ.
ಮಕ್ಳಿಗೆ ಬೇಕಲ್ಲ. ಈಗ ಮದುವೆ ಆದ್ಮೇಲೆ ದುಡ್ಡು ಮಾಡ್ಬೋದಾ? ಕೆಲ್ಸಕ್ಕೆ ಹೋಗಕ್ಕೆ ಇಂಟ್ರೆಸ್ಟ್ ಬರುತ್ತೆ?
ಮಾಡ್ಬೋದು.
ನಿಮ್ದು ಲವ್ ಮ್ಯಾರೇಜ್, ಅರೇಂಜ್ ಮ್ಯಾರೇಜ್?
ನಮ್ದು ಲವ್ ಮ್ಯಾರೇಜ್ ಅಲ್ಲ, ಮನೆ ಮುಂದೆ ಮಾಡ್ರಿ ಅದು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಎಷ್ಟನೇ ವರ್ಷದ ಮದುವೆ ಆಗಿದ್ ನೀವು?
ನಮ್ದು 18 ವರ್ಷ ಆಯ್ತು.
ನನಗೀಗ 25 ವರ್ಷ. ಆಗ್ಬೋದಾ?
ಮಾಡ್ಕೊಳ್ರಿ.
ಮಾಡ್ಕೆ ಹೋದಾ? ಹೆಣ್ ಕೊಡ್ತಾರ ನನಗೆ?
ಏ, ಯಾಕೆ ಕೊಡಲ್ಲ?
ಕೊಡ್ತಾರ?
ಕೊಡ್ತಾರ್ರಿ.
ಕೊಡ್ತಾರ?
ಹಾ.
ನೋ ವೇ, ಚಾನ್ಸೇ ಇಲ್ಲ, ನೋ ವೇ.
ಅದೇ ನಾನು ನೋಡಕ್ ಚೆನ್ನಾಗಿಲ್ಲ, ದುಡ್ಡು ಇಲ್ಲ, ಯಾರು ಕೊಡಲ್ಲ ಅಂತ ಮಾಡಿದ್ದೆ ಅದಕ್ಕೆ.
ಕೊಡ್ತಾ.
ಕೊಡ್ತಾರ?
ಮತ್ತೆ ಇವಾಗ ಮದುವೆ ಆದ ತಕ್ಷಣ ನಮ್ ಲೈಫ್ ಚೇಂಜ್ ಅಂದ್ರೆ ಯಾವ ತರ ಆಗುತ್ತೆ? ದುಡ್ಡು ಹಾಕಕ್ ಆಗುತ್ತಾ ನಮ್ ಕೈಲ?
ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ದುಡಿದ್ ಹಾಕ್ಬೇಕ್ರಿ ಮಾಡ್ಕೊಂಡ್ಮ್ಯಾಗ.
ಹೌದಾ?
ಹಾ, ಮಾಡ್ಕೊಂಡ್ಮ್ಯಾಗ ಮತ್ತೆ ಅವ್ರ ಏನ್ ಕೇಳ್ತಾರ? ಮತ್ತೆ ಮಾಡ್ಕೊಂಡ್ಮ್ಯಾಗ ದುಡ್ದು ಹಾಕ್ರಿ ಅಂತಾರ.
ನಿಮ್ ಪ್ರಕಾರ ಈಗ ನಾ ಮದುವೆ ಆಗ್ಬಿಡ್ಬೇಕು.
ಆಗ್ರಿ, ನೋಡಿ ನಿಮ್ ಇಷ್ಟ.
ಅದು ಏನಂದ್ರೆ ಇವಾಗಿನ ಜನರೇಷನ್ ಅಲ್ಲಿ ಮುಂಚೆ ದುಡ್ಡು ಮಾಡಿ ಆಮೇಲೆ ಮದುವೆ ಆಗ್ಬೇಕಂತಾರಲ್ಲ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನಿಮ್ಗೆ ಹೆಂಗ್ ತಿಳಿದ ಹಂಗ್ ಮಾಡ್ರಿ ಆಯ್ತಾ?
ಅಲ್ಲ, ನಿಮ್ಮ ಅನುಭವ ಪ್ರಕಾರ ಹೇಳಿ.
ನೀವು ನಿಮ್ಗೆ ಹೆಂಗ್ ತಿಳಿದ ಹಂಗ್ ಮಾಡಿ ಅಂತ ನಾನು.
ನನ್ನ ಅವಶ್ಯಕತೆ ಯಾರಿಗಿದೆ? ನನ್ನ ಅವಶ್ಯಕತೆನೇ ಇಲ್ವಲ್ಲ.
ಹಾಂ.
ಯಾವ ಊರು ನಿಮ್ದು?
ನಮ್ದು ಇಲ್ಲೇ ಮಾಡ್ಲಿಗೆ ಅಂತ ಐತಿ ಪಕ್ಕದಾಗ.
ಓಕೆ, ಒಳ್ಳೆಗೆರೆ ಗೊತ್ತು.
ಹಾ, ಮಾಡ್ಲಿ.
ಅಮ್ಮ, ನಿಮ್ದು ಯಾವ ಊರು?
ಮತ್ತಿಗೆ.
ನಿಮ್ಮ ಹೆಸರು?
ವಸಂ.
ಏನಂದ್ರೆ ಮನೇಲಿ ಹೆಣ್ಣು ನೋಡ್ತಾ ಇದಾರೆ, ಮದುವೆ ಆಗಂತಿದಾರೆ. ನನಗೇನೋ ಈಗ 25 ವರ್ಷ, ಮದುವೆ ಆಗ್ಬೇಕಾ ಬೇಡ?
ಹೇಳ್ರಪ್ಪ.
ಆಗ
ಅಲ್ಲ, ನಾನೇನ್ ಕೆಲ್ಸಾನು ಮಾಡ್ತಿಲ್ಲ, ನೋಡಕ್ ಚೆನ್ನಾಗಿಲ್ಲ, ಹೆಣ್ಣು ಯಾರು ಕೊಡಲ್ಲ ಅಂತಾರೆ.
ನೀನ್ ಯಾಕೆ ಚೆನ್ನಾಗಿಲ್ಲಪ್ಪ?
ಚೆನ್ನಾಗಿದ್ದೀನ. ನಿಮ್ದು ಯಾವ ಊರಮ್ಮ?
ಮತ್ತಿಗೆ.
ಗೊತ್ತಿಗಿನಾ? ನಿಮ್ದು ಎಷ್ಟನೇ ವಯಸ್ಸಲ್ಲಿ ಮದುವೆ ಆಗಿದ್ದು?
ಯಪ್ಪ, ನಮ್ಗೆ ಏನ್ ಗೊತ್ತ?
ಬರೀ ಇಂಥದೆಯಾ?
ಹೇಳಮ್ಮ.
ನಾವೆಲ್ಲ 12 ವರ್ಷ ತಕ ಮದ್ವೆ ಆಗಿದ್ವಿ.
12 ವರ್ಷನಾ? ನನ್ಗೆ 25 ವರ್ಷ, ಯಾರು ಎಣ್ಣೆ ಕೊಡ್ತಿಲ್ಲ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನಾವೆಲ್ಲ 12 ವರ್ಷದಾಗ ಆಗಿದ್ವಿ ನೋಡು.
ಯಾವ ಹುಡುಗಿ ಪ್ರಪೋಸ್ ಮಾಡಿದ್ರು ಕೂಡ ಯಾರು ಒಪ್ಕೊಂತ ಇಲ್ಲ. ನೀವು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ, ನೋಡಕ್ ಚೆನ್ನಾಗಿಲ್ಲ ಅಂತಾರೆ. ನಾನ್ ನೋಡಕ್ ಚೆನ್ನಾಗಿಲ್ಲಮ್ಮ?
ಚೆನ್ನಾಗದೆಯಪ್ಪ.
ಹೆಣ್ ಕೊಡ್ತಾರ?
ಕೊಡ್ದೇನ್ ಮಾಡ್ತಾರ.
ಈಗ ಮದುವೆ ಆಗಕ್ಕೆ ದುಡ್ಡು ಮುಖ್ಯನಾ, ಅಂತ ಮುಖ್ಯನಾ, ಏನು ಗುಣ ಮುಖ್ಯನಾ?
ಕೂಡ ಮುಖ್ಯ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾನು ಗುಣದಲ್ಲಿ ತುಂಬಾ ಒಳ್ಳೆಯವನು. ನೋಡಕ್ಕೂ ಸ್ವಲ್ಪ ಅಲ್ಪ ಸ್ವಲ್ಪ ಹ್ಯಾಂಡ್ಸಮ್ ಆಗಿದ್ದೀನಿ.
ದೂರದಿಂದ ಬಂದಂಥ ಸುಂದರಾಂಗ ಜಾಣ, ನೋಟದಲ್ಲೇ ಸೂರೆಗೊಂಡ ಅಂತರ.
ಬಟ್ ಯಾರು ಬೀಳ್ತಿಲ್ಲ. ಬಹಳ ಜನಕ್ಕೆ ಪ್ರಪೋಸ್ ಮಾಡಿದೀನಿ.
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಈಗ ಹೆಣ್ಣು ಸಿಗ್ಬೋದಮ್ಮ ನನಗೆ?
ಏ, ಸಿಗುದೇನ್ ಮಾಡ್ತದಪ್ಪ ನಿನಗೆ?
ಈಗ ಮದುವೆ ಆಗ್ಬೇಕಂದ್ರೆ ನನಗೆ 25 ವರ್ಷ. ಈಗ ಈ ವಯಸ್ಸಲ್ಲಿ ಆಗ್ಬೇಕಾ, ಇನ್ನು ದೊಡ್ಡ ಆದ್ಮೇಲೆ ಆಗ್ಬೇಕಾ?
ಆಸೆ ಆಗ್ಬೋದು ಈಗ.
ಈಗ ಆಗ್ಬೋದಾ?
ಆಗ್ಬೋದು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ನೋಡಿ, ಅಮ್ಮ ಮದುವೆ ಆಗಂತ ಸಜೆಸ್ಟ್ ಮಾಡ್ತಾರೆ. ಬಟ್ ಏನ್ ಮಾಡೋದು, ಯಾರು ಹೆಣ್ ಕೊಡ್ತಿಲ್ಲ ಗುರು ನಮ್ಗೆ. ಯಾಕೆ ಕೊಡ್ತಿಲ್ಲ ಅಂತ ನನಗಂತೂ ಗೊತ್ತಾಗ್ತಿಲ್ಲ. ನೋಡೋಕೆ ಚೆನ್ನಾಗಿದೆ, ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಮಾಡ್ತೀನಿ, ಆದ್ರೂ ಕೂಡ ಯಾರು ಹೆಣ್ ಕೊಡ್ತಿಲ್ಲ, ಯಾಕಂತ ಗೊತ್ತಿಲ್ಲಮ್ಮ ನನಗೆ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಮಾಡ್ತೀನಿ, ಆದ್ರೂ ಕೂಡ ಯಾರು ಹೆಣ್ ಕೊಡ್ತಿಲ್ಲ, ಯಾಕಂತ ಗೊತ್ತಿಲ್ಲಮ್ಮ ನನಗೆ.
ಯಾವ ಇವು ಇವೆಲ್ಲ?
ಏನಪ್ಪ ಯಾರಿಗ್ ಗೊತ್ತ?
ಈ ಮದ್ವೆ ಅಂದ್ರೆ ಏನಮ್ಮ ನಿಮ್ ಪ್ರಕಾರ? ಮದ್ವೆ ಅಂದ್ರೆ ಏನು?
ನಮ್ಗೆ ಅವೆಲ್ಲ ಗೊತ್ತಿಲ್ಲ ನನ್ನ ಮಗನೇ. ಆಗ ಮದುವೆ ಆಗ ಆಗ ವಯಸ್ಸಿಗ ಇವನ್ನೆಲ್ಲ ಆಗಿಗ್ಗಿ ಹಂಗಳಕ.
ನಮ್ಮ ವಯಸ್ಸಲ್ಲಿ ಆಲ್ರೆಡಿ ಮದ್ವೆ ಆಗಿದ್ರಲ್ಲ?
ಹಾ.
ಆಗ ನಮ್ಮ ನಿಮ್ಮ ಆಶೀರ್ವಾದ ಇರ್ಬೇಕು. ನನಗೊಂದ್ ಹೆಣ್ಣು ನೋಡ್ತೀರಾ ನಿಮ್ಮೂರಲ್ಲಿ?
ಏನಂದೆ ಇನ್ನೊಂದ್ಸಲ?
ನನಗೊಂದ್ ಹೆಣ್ಣು ನೋಡ್ತೀರಾ ನಿಮ್ಮೂರಲ್ಲಿ?
ನಮ್ಮೂರಾಗ ಹೆಣ್ಗೇನಪ್ಪ ಮುತ್ತಿಗೆ.
ನೋಡ್ತೀರಾ?
ಅವನ್ ನೋಡಂಬ.
ನೋಡಿ ಅಮ್ಮ, ನಾನು ಪ್ರೆಸೆಂಟ್ ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ಮಾಡ್ತಿರ್ತೀನಿ. ಅಲ್ಪ ಸ್ವಲ್ಪ ದುಡ್ಡು ಬರುತ್ತೆ, ಫ್ಯಾಮಿಲಿ ಸಾಕ್, ಹುಡುಗಿನ ಸಾಕ್ತೀನಿ. ನೋಡ್ತೀರಲ್ಲ?
ನೋಡ್ತಾರ.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮತ್ತೆ ನಿಮ್ಮ ಹೆಸರು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ಯಾವರು?
ಯಾಡ್ಲ.
ಏನಂದ್ರೆ ನನಗೆ ಮನೆಯಲ್ಲಿ ಹೆಣ್ಣು ನೋಡ್ತಾರೆ ಮದುವೆ ಆಗಂದ್ಬಿಟ್ಟು. ನನಗೆ 25 ವರ್ಷ, ಮದುವೆ ಹಾಕ ಬೇಡ ನಿಮ್ಮ ಅನುಭವ ಪ್ರಕಾರ?
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಆಗ್ಬೇಕ್ರಿ.
ಆಗ್ಬೇಕಾ? ಅಂದ್ರೆ ಇನ್ನು ಏನ್ ಕೆಲಸ ಇಲ್ಲ ನನಗೆ, ಅದಕ್ಕೆ ಆಗ್ಬೇಕಾ ಬೇಡ?
ಆಗ್ರಿ, ಆಗ್ಬೇಕು.
ಆಗಲ್ಲ.
ಏನಾಯ್ತು?
ಆಗಲ್ಲ, ಆಗಲ್ಲ, ಬೇಡ ಅದು.
ನೀವು ಎಷ್ಟನೇ ವಯಸ್ಸಲ್ಲಿ ಮದುವೆ ಆಗಿದ್ರಿ?
ನಾವು 18 ವರ್ಷದಾಗ ಆಗಿದ್ದೀರಿ.
18 ವರ್ಷದಾಗ ಮದುವೆ ಆಗಿದ್ರೆ? ನನಗೆ 25 ವರ್ಷ ಆದ್ರೂ
22 ವರ್ಷದ ಮಗ ಅದನ್ರಿ ಈಗ. ಇನ್ನು ಇಲ್ರಿ ಅವ್ನ ಲಗ್ನ.
ನಾವೇನು ದುಡಿತಾ ಇಲ್ಲ, ಸ್ವಲ್ಪ ಸ್ವಲ್ಪ ದುಡಿತಿದ್ವಿ. ಮುಂದೆ ಈಗ ಎಲ್ರು ಹೇಳ್ತಾರೆ ದುಡ್ಡು ಮಾಡಿ ಮದುವೆ ಆಗ್ಬೇಕಂತ. ಈಗ ದುಡ್ಡು ಮಾಡಿ ಮದುವೆ ಆಗ್ಬೇಕು, ಮದುವೆ ಆದ್ಮೇಲೆ ದುಡ್ಡು ಮಾಡ್ಬೇಕಾ?
ದುಡ್ಡು ಮಾಡ್ಕೊಂಡು ಮದುವೆ ಆಗ್ಬೇಕು.
ದುಡ್ಡು ಮಾಡಿ ಮದುವೆ, ನಾನು ದುಡ್ಡು ಮಾಡಿ ನಾವು ಆಗ್ಲಾ ಬೇಡ?
ಮದುವೆ ಆಗ್ತಾನಂತ ಆಗ್ಲೇ ಬೇಡ ಅಂತಾನ. ಆಗಪ್ಪ ಮದುವೆ ಆಗ ಬೇಡ ಅಂತ.
ದುಡ್ಡು ಮಾಡಿ ಮದುವೆ ಆಗ್ಬೇಕಾ, ಮದುವೆ ಆದ್ಮೇಲೆ ದುಡ್ಡು ಮಾಡ್ಬೇಕಾ?
ದುಡ್ಡು ಮಾಡಿ ಮದುವೆ ಆಗ್ಬೇಕು.
ಹೌದಾ? ಈಗ ನೋಡಿದ್ರಪ್ಪ ಅಂದ್ರೆ ಮದುವೆ ಆಗಂತ ಫೋರ್ಸ್ ಮಾಡ್ತಿದಾರೆ ಮನೆಯಲ್ಲಿ. ಅದಕ್ಕೆ ಒಂದು ಅನುಭವ ಇರುತ್ತಲ್ಲ, ಅದಕ್ಕೆ ಕೇಳಿದೆ. ನಮ್ಮಂತರ ಹೆಣ್ ಕೊಡ್ತಾರ?
ಯಾಕೆ ಕೊಡಲ್ರಿ?
ನೋಡಕ್ ಚೆನ್ನಾಗಿಲ್ಲ ಅಷ್ಟೊಂದು, ಅದಕ್ಕೆ.
ಐ ದುಡಿಯೋರಿಗೆ ಕೊಡಲ್ಲನ್ರಿ ಹೆಣ್ಣ. ಅಂದ್ರೆ ಬಟ್ ಹೆಣ್ಣಿನ ಕಷ್ಟ ಅಲ್ಲ ಈಗ ಅಜಿತ ಹೆಣ್ಣಿಂದ.
ನಿಮ್ ಪ್ರಕಾರ ಮದುವೆ ಆಗ್ಬೇಕಲ್ಲ 25 ವರ್ಷಕ್ಕೆ?
ಆಗ್ಬೇಕು.
ನಿಮ್ದು 18 ವರ್ಷಕ್ಕೆ ಆಗಿತ್ತಾ?
ನಮ್ದು 18 ವರ್ಷದಾಗ ಆಗಿತ್ರಿ.
ಎಷ್ಟು ಜನ ಮಕ್ಳು ಇವಾಗ?
ಒಬ್ಬನು 21 ವರ್ಷದ ಮಗ ಅದನ್ರಿ, ಒಬ್ಬ ಮಗಳು ಹೈಸ್ಕೂಲ್ ಓದ್ತಾಳ ಈಗ.
ಯಾವ ಊರಂದ್ರೆ ನಿಮ್ದು?
ಹ್ಯಾಡ್ಲ, ಹೊಳಲು, ಮೈಲಾರ ಇಲ್ಲಿ ಹಿಂಗ.
Okay, thank you so much. ತಾತ ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ ಅಂತ.
ಯಾವ ಊರು?
ಅರ್ವಿ.
ಇವಾಗ ಏನಂದ್ರೆ ಮನೇಲಿ ನನಗೆ ಮದುವೆ ಆಗಂತಿದ್ದಾರೆ. ನನಗೆ 25 ವರ್ಷ. ಈಗ ಎಲ್ರು ಹೇಳ್ತಾರೆ ದುಡ್ಡು ಮಾಡಿ ಮದುವೆ ಆಗ್ಬೇಕಾ ಅಥವಾ ಮದುವೆ ಆಗಿ ದುಡ್ಡು ಮಾಡ್ಬೇಕಾ?
ದುಡ್ಡು ಮಾಡಿ ಲಗ್ನಾಗ.
ನನ್ ಮೇಲೆ ಆಣೆ ಇಟ್ಟೇಳು, ನನ್ ಮೇಲೆ ಆಣೆ ಇಟ್ಟೇಳು.
ದುಡ್ಡು ಮಾಡಿಲ್ಲ ಅಂದ್ರೆ ಮದುವೆ ಆಗ್ಬಾರ್ದಾ?
ಎನ್ನ ದುಡ್ಡು ಮಾಡಿಂದಾಗ ಆಗ.
ಹೌದಾ?
ನಿಮ್ದು ಎಷ್ಟನೇ ವಯಸ್ಸಲ್ಲಿ ಮದುವೆ ಆಗಿದ್ದು?
ನಾವಾಗಿಲ್ಲ.
No comments, no comments.
ಇನ್ನು ಮದುವೆ ಆಗಿಲ್ಲ ನಿಮ್ದು? ದೇವರೇ, ಇವ್ರಿಗಿನ್ನು ಮದುವೆ ಆಗಿಲ್ಲ ಅಂತ. ಯಾರಾದ್ರೂ ಹೆಣ್ಣಿದ್ರೆ ಕೊಡ್ರಪ್ಪ ಇವ್ರಿಗೆ.
ಆಗಲ್ಲ, ಆಗಲ್ಲ, ಬೇಡ ಅದು, ಆಗಲ್ಲ.
ಯಾಕೆ ಬೇಡ ಸರ್? ಇದೊಳ್ಳೆ ಆಯ್ತಲ್ಲ ನೀವು.
ಬೇಡ, ಆಗಲ್ಲ.
ನಿಮ್ಮ ಹೆಸರು ಏನಂದ್ರಲ್ಲ?
ನಿಂಗಪ್ಪ.
ಮಂಜಪ್ಪ.
ನಿಂಗಪ್ಪ, ನಿಂಗಪ್ಪ.
ನಿಂಗಪ್ಪ ಅವ್ರಿಗೆ ಎಷ್ಟು ವರ್ಷ ಇವಾಗ?
ನನಗೆ 52 ವರ್ಷ.
ನಿಂಗಪ್ಪ ಅವ್ರಿಗೆ 52 ವರ್ಷ ಆಗಿದೆ. ಯಾರು ಕೂಡ ಹೆಣ್ ಕೊಟ್ಟಿಲ್ಲ ಗುರು. ಯಾರಾದ್ರೂ ಇದ್ರೆ ಹೆಣ್ ಕೊಡಿ, ಮದುವೆ ಮಾಡ್ಕೊಡಿ. ಚೆನ್ನಾಗ್ ನೋಡ್ಕೊಂತಾರೆ. ಚೆನ್ನಾಗ್ ದುಡ್ಡು ಮಾಡಿದ್ರಲ್ಲ?
ಯಾಕೆ ದುಡ್ಡು ಮಾಡಕ್ ಬಿಡ್ರಿ.
ಪಾಪ ತುಂಬಾ ಫೀಲಿಂಗ್ ಅಲ್ಲಿ ಇದಾರೆ ಗುರು, ಇನ್ನೂ ಮದುವೆ ಆಗಿಲ್ಲ ಅಂತೆ. ಇವ್ರ ಹತ್ರ ಕೇಳ್ತಾ ಇದೀನಿ ಪಾಪ. ನಾನು ಕೂಡ ಹೋಗಿ ಪಾಪ ಅವ್ರ ಎಕ್ಸ್ಪೀರಿಯನ್ಸ್ ಹೇಳಿದ್ರು, ಮದುವೆ ಆಗ್ಬಿಡು, ದುಡ್ಡು ಮಾಡಿ ಮದುವೆ ಆಗಂತ ಇದಾರೆ. ಆಕ್ಚುಲಿ ಅವರು ಕೂಡ ದುಡ್ಡು ಮಾಡಿ ಮದುವೆ ಆಗ್ಬೇಕಂತ ಮಾಡಿದ್ರು, ಬಟ್ ಈಗ ಆಲ್ರೆಡಿ 52 ವರ್ಷ. Thank you so much ನಿಮ್ಮ ಅನುಭವ ಹೇಳಿದಕ್ಕೆ. Thank you so much ಅಮ್ಮ. ಇದು ಕೇವಲ ಮನೋರಂಜನೆಗೋಸ್ಕರ. ಹೀಗೆ ನೋಡ್ತಾ ಇರಿ Mr allrounder17 YouTube channel.
ಬರೀ ಇಂಥದೆಯಾ?